ನಮಸ್ಕಾರ ಸ್ನೇಹಿತರ, welcome to InfoTV Kannada. Gruhajyothi ಯೋಜನೆಗೆ ಸಂಬಂಧಪಟ್ಟಂಥ ಒಂದಷ್ಟು ಲೇಟೆಸ್ಟ್ ಅಪ್ಡೇಟ್ ಬಂದಿದೆ. ಅದೇನು ಅಂತ ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನೀವೇನಾದರೂ ಫಸ್ಟೇ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. gruhajyothi ಯೋಜನೆಗೆ ಸಂಬಂಧಪಟ್ಟಂತೆ ಏನಿದು ಹೊಸ ಒಂದು ಬದಲಾವಣೆ, ಏನು ಒಂದು ಬಾಡಿಗೆ ಮನೆಯವರಿಗೆ ಒಂದು ಖುಷಿ ವಿಷಯ ಅಂತಲೇ ಹೇಳ್ಬೋದು. ಈಗ ಬಾಡಿಗೆ ಮನೇಲಿ ಇರ್ತಾರೆ, ಅವ್ರಿಗೆ ಆಲ್ರೆಡಿ ಫ್ರೀ ಕರೆಂಟನ್ನ ಅವರು ಪಡ್ಕೊತಾ ಇರ್ತಾರೆ, ಯಾವುದೇ ಒಂದು ಬಿಲ್ಲನ್ನು ಕಟ್ತಿರೋದಿಲ್ಲ. ಹೇಗೆ ಅಂದರೆ ಅವರು gruhajyothi ಯೋಜನೆಗೆ ಒಂದು ರಿಜಿಸ್ಟ್ರ್ ಮಾಡ್ಕೊಂಡ ನಂತರ ಅವ್ರಿಗೆ ಫ್ರೀ ಯೂನಿಟ್ ಸಿಗ್ತಾ ಇರುತ್ತೆ. ಆದರೆ ಏನೋ ಕಾರಣಾಂತರದಿಂದ ಅವರು ಆ ಬಾಡಿಗೆ ಮನೆಯನ್ನು ಅವರು ಚೇಂಜ್ ಮಾಡ್ಕೊಂಡು ಬೇರೆ ಮನೆಗೆ ಹೋಗಬೇಕಾಗಿರುತ್ತೆ. ಬೇರೆ ಮನೆಗೆ ಹೋದಾಗ ಹಳೆಯ ಒಂದು ಬಾಡಿಗೆ ಮನೆ ಏನು ರಿಜಿಸ್ಟ್ರ್ ಮಾಡ್ಕೊಂಡಿರ್ತಾರೆ ಅದನ್ನು ಅವರು ಡಿ ಲಿಂಕ್ ಮೂಲಕ ಆ ರಿಜಿಸ್ಟ್ರನ್ನ ಅವರು ಕ್ಯಾನ್ಸಲ್ ಮಾಡ್ಕೋಬೋದಾಗಿದೆ. ಆ ಲಿಂಕ್ ಇವಾಗ ಏನು ಭಾಳ ದಿನದ ಹಿಂದೆ ಆ ಲಿಂಕನ್ನು ನಾವು ಅಪ್ಡೇಟ್ ಮಾಡ್ತೀವಿ ಅನ್ನೋದು ಸರ್ಕಾರ ತಿಳಿಸಿತ್ತು. ಇದೀಗ ಆ ಒಂದು ಲಿಂಕ್ ಇವಾಗ ಅಪ್ಡೇಟ್ ಆಗಿದೆ. ನೀವು Seva Sindhu H G S dot Karnataka dot government dot in ಇದರಲ್ಲಿ ಹೋಗಿ ನೀವು ಚೆಕ್ ಮಾಡ್ಕೋಬೋದು. ಈ ಒಂದು ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲೂ ಸಹ ಹಾಕಿರ್ತೀನಿ. ಈ ಲಿಂಕ್ಗೆ ಹೋಗಿ ನೀವು ಅಲ್ಲಿ gruhajyothi ಯೋಜನೆ ಮೇಲೆ ಕ್ಲಿಕ್ ಮಾಡಿದ್ರೆ ಎರಡು ಆಪ್ಷನ್ಸ್ ಬರುತ್ತೆ. gruhajyothi ಯೋಜನೆ ನೋಂದಣಿಗೆ ಇಲ್ಲಿ ಕ್ಲಿಕ್ ಮಾಡಿ ಅಂತ ಒಂದು ಆಪ್ಷನ್ ಇರುತ್ತೆ. gruhajyothi ಯೋಜನೆಯಿಂದ ಡಿಲಿಂಕ್ ಮಾಡಲು ಕ್ಲಿಕ್ ಮಾಡಿ ಅಂತ ಇನ್ನೊಂದು ಆಪ್ಷನ್ ಇರುತ್ತೆ. ನೀವು ಡಿಲಿಂಕ್ ಮೇಲೆ ಕ್ಲಿಕ್ ಮಾಡಿದಾಗ ನಿಮ್ಮ ಒಂದು ಆಧಾರ್ ನಂಬರೆಲ್ಲ ಕೇಳುತ್ತೆ. ನೀವು ಆಧಾರ್ ನಂಬರ್ ಕೊಟ್ಟ ನಂತರ ಮತ್ತೆ ಒಂದು ಇನ್ನೊಂದು ಪೇಜ್ ಓಪನ್ ಆಗುತ್ತೆ. ಏನು ಅಂದರೆ ಅಲ್ಲಿ ನೀವು ಕನ್ಫರ್ಮೇಷನ್ನ ಮಾಡಬೇಕಾಗುತ್ತೆ. ಇದು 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 ನಮ್ಮ ಆಧಾರ್ ನಂಬರ್ ಅನ್ನೋದನ್ನು ಕನ್ಫರ್ಮೇಷನ್ ಮಾಡಿದ ಮೇಲೆ ಒಂದು ನಿಮಗೆ ಒ ಟಿ ಪಿನ ಕಳಿಸ್ತಾರೆ ಆ ಒಂದು ಸರ್ಕಾರದವರು. ನಂತರ ನೀವು ಆ ಒ ಟಿ ಪಿನ ಅಪ್ಡೇಟ್ ಮಾಡೋದ್ರಿಂದ ನಿಮ್ಮ ಒಂದು ಏನದು ಹಳೆಯ ಮನೆಯ ಒಂದು ಕರೆಂಟದು ನಂಬರ್ ಇರುತ್ತಲ್ಲ, ಆ ನಂಬರ್ ಅಂದರೆ ನೋಂದಣಿ ಸಂಖ್ಯೆ ಇರುತ್ತಲ್ವ, ಅದೆಲ್ಲ ತೋರಿಸುತ್ತೆ. ಸೊ ನೀವು ಇದೆಲ್ಲ ಸರಿಯಾಗಿದೆ ಅಂದ್ಕೊಂಡು ನೀವು ಸಬ್ಮಿಟ್ ಮಾಡಿದ್ರೆ ನಿಮ್ಮ ಒಂದು ರಿಜಿಸ್ಟ್ರ್ ಆಗಿರೋದು ಡಿಲಿಂಕ್ ಆಗುತ್ತೆ. ಇವಾಗ ಈ ಒಂದು ಲಿಂಕು ವರ್ಕ್ ಆಗ್ತಾಯಿದೆ, ಸರ್ವರ್ ವರ್ಕ್ ಆಗ್ತಾಯಿದೆ. ಯಾರಾದರೂ ಒಂದು ಈ ಡಿ ಡಿ ಲಿಂಕನ್ನು ನೀವು ಲಿಂಕ್ ಅಂದರೆ ನೀವೇನು ರಿಜಿಸ್ಟ್ರ್ ಮಾಡ್ಕೊಂಡಿದ್ದೀರಾ ಅದನ್ನು ಕ್ಯಾನ್ಸಲ್ ಮಾಡಿದ್ರೆ ಮಾಡಬೇಕು ಅಂದರೆ ಈ ಒಂದು ವೆಬ್ಸೈಟ್ಗೆ ಹೋಗಿ ನೀವು ಸೇವಾ ಸಿಂಧು ವೆಬ್ಸೈಟ್ಗೆ ಹೋಗಿ ಕ್ಯಾನ್ಸಲ್ನ ಮಾಡ್ಕೋಬೋದಾಗಿದೆ. ಇದು ಒಂದು ಬಾಡಿಗೆ ಮನೆಯಲ್ಲಿ ಚೇಂಜ್ ಮಾಡೋರಿಗೆ ಒಂದು ಖುಷಿ ವಿಚಾರ ಅಂತಲೇ ಹೇಳ್ಬೋದು. ಇದಿಷ್ಟು gruhajyothi ಯೋಜನೆಗೆ ಸಂಬಂಧಪಟ್ಟಂಥ ಲೇಟೆಸ್ಟ್ ಅಪ್ಡೇಟ್. ಇದೇ ರೀತಿಯ ಯಾವುದೇ ಒಂದು ಗೌರ್ಮೆಂಟ್ ಸ್ಕೀಮ್ಗಳ ಮಾಹಿತಿಗಾಗಿ ನಮ್ಮ ಚಾನಲ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ಈ ಒಂದು ವಿಡಿಯೋನ ಆದಷ್ಟು ಎಲ್ಲರಿಗೂ ಶೇರ್ ಮಾಡಿ. ಈ ಒಂದು ಲಿಂಕ್ ವರ್ಕ್ ಆಗ್ತಿದೆ ಅಂತ ತಿಳಿಸೋದ್ರಿಂದ ಎಷ್ಟೋ ಜನಕ್ಕೆ ಯೂಸ್ ಆಗುತ್ತೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.